ಒಂದೊಂದೇ ಬಡ ನೋಡಿ ಹೆಂಗಿದೆ. 6 ತಿಂಗಳಿಗೆ ಇಷ್ಟು ದೊಡ್ಡ ಬರುತ್ತೆ ನೋಡಿ. ಇದು ಹೆಚ್ಚು ಕಡಿಮೆ 1 kg ಇದೆ. ಇದೊಂದೇ. ಈಗ ಇದೇನು ವಿಶೇಷ ಕೆಂಪು ಇದೆಯಲ್ಲ, ಕೆಂದಾಳೆ ಎಳ್ನೀರಾ?
ಹೌದು, ಕೆಂದಾಳು ಅಂತೇಳಿ. ಹಾಂ,
ಇಲ್ಲಿ ಫ್ಯಾಷನ್ ಫ್ರೂಟ್ ಇದೆ. ಇದು ನೋಡಿ ಇಷ್ಟು ದೊಡ್ಡ ಕಾಯಿ ಬಿಡುತ್ತೆ. ಇದು ಎಲ್ಲಿಂದ ತಂದಿರೋದು? ಇದು ಕೇರಳದಿಂದನಾ?
ಇದು ನಾವು ಕೇರಳದಿಂದ ತಂದಿದ್ವಿ
ಫ್ಯಾಷನ್ ಫ್ರೂಟ್ ನೋಡಿ, ಇದು ಒಡೆದ್ರೆ ಈ ಥರ ಕಾಣುತ್ತೆ ಒಳಗೆ, ಸ್ವಲ್ಪ ಹುಳಿ ನೋಡಿ. ಡ್ರ್ಯಾಗನ್ ಫ್ರೂಟನ್ನ ನಟ್ಟಿದ್ದಾರೆ. ಈ ಕಂಬ ನಟ್ಟಿ ಅದ್ರ ಮೇಲೆ ಟೈರ್ ಹಾಕಿ ಹರಡ್ಲಿ ಅಂತೇಳಿ ನಟ್ಟಿದ್ದಾರೆ. ತುಂಬ ನಟ್ಟಿದ್ದಾರೆ ನೋಡಿ. ಇಲ್ಲಿ ಒಂದಿಷ್ಟು ಇಲ್ಲಿ ಕಾಣ್ತಾ ಇದೆ.
ಅಂತೇಳಿ.
ತೈವಾನ್ ಸೀಬೆ ಅಂತನಾ?
ಹಾಂ,
ಓ, ಇದು ಇಷ್ಟು ದೊಡ್ಡ ಬಿಟ್ಟಿದೆ. ಇನ್ನೂ ದೊಡ್ಡ ಆಗುತ್ತಾ ಇದು?
ಇನ್ನು ಸಣ್ಣ ಅದು, ಇನ್ನು ದೊಡ್ಡ ಆಗುತ್ತೆ, ದೊಡ್ಡ ಆಗುತ್ತೆ.
ಹಾಂ, ದೊಡ್ಡ ಆಗುತ್ತಾ? ಇದರಲ್ಲಿ ಏಲಕ್ಕಿ ಅಲ್ಲ, ಇಲ್ಲಿ ಸುತ್ತಲೂ ಕಾಣ್ತಿದೆಯಲ್ಲ.
ಹಾಂ, ಈ ಥರ ಬರುತ್ತೆ.
ಓ, ಏಲಕ್ಕಿ ಈ ಥರ ಬಿಡುತ್ತಲ್ಲ. ಹಾಂ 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 ಹಾಂ. ನಮಸ್ತೆ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ. ನಾನಿವತ್ತು ಒಂದು ಪ್ಲಾಟಿಗೆ ಬಂದಿದ್ದೀನಿ. ಅವರು ಒಂದಿಷ್ಟು ಹಣ್ಣಿನ ಗಿಡಗಳನ್ನ, ಆಮೇಲೆ ತರಕಾರಿ ಗಿಡಗಳನ್ನ, ಆಮೇಲೆ ಒಂದಿಷ್ಟು ಮೀನು ಸಾಕಾಣಿಕೆ ಮಾಡಿದ್ದಾರೆ ಚಿಕ್ಕ ಮಟ್ಟದಲ್ಲಿ. ಅವರಿಗೆ ಯಾವ ಬೇಕಾದ ರೀತಿಯಲ್ಲಿ ಅವ್ರಿಗೆ ಬಳಕೆ ಆಗುವಷ್ಟು ಮತ್ತು ಸೇಲ್ ಮಾಡೋ ಪರ್ಪಸ್ಸಿಗಾಗೆಲ್ಲ ಅವರು ಉಪಯೋಗಿಸಿ ಹೀಗೆ ದಾನ ಮಾಡೋ ರೀತಿಯಲ್ಲಿ ಅವರು ಬೆಳೆದಿದ್ದಾರೆ. ಬನ್ನಿ, ಯಾವ್ಯಾವ ಫ್ರೂಟ್ ಇದೆ ಅಂತ ನೋಡೋಣ. ಒಂದು ವಿಶೇಷವಾಗಿ ಒಂದು ಡ್ರ್ಯಾಗನ್ ಫ್ರೂಟ್ ಇದೆ, ಹಾಗೆ ಪೇರ್ಲೆ ಹಣ್ಣುಗಳಿದೆ, ಆಮೇಲೆ ಫ್ಯಾಷನ್ ಫ್ರೂಟ್ ಅಂತ ಇದೆ, ಒಂದು 2-3 ತಳಿ ಲಿಂಬು ಗಿಡ ಇದೆ, ಆಮೇಲೆ ಏಲಕ್ಕಿ ಗಿಡ ಇದೆ. ಭಾಳಷ್ಟು ರೀತಿಯ ಒಂದಿಷ್ಟು ಬೆಳೆಗಳನ್ನ ಬೆಳೆದಿದ್ದಾರೆ. ಬನ್ನಿ, ಇವತ್ತಿನ ವಿಡಿಯೋ ಆ ಬೆಳೆಗಳದ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ಇರುತ್ತೆ. ಬನ್ನಿ, ಈ ವಿಡಿಯೋ ಶುರು ಮಾಡೋಣ. ಸೋಮಣ್ಣ ಅಂತ ಇದ್ದಾರೆ. ಸೋಮಣ್ಣ ನಮಸ್ತೆ.
ನಮಸ್ತೆ.
ಏನೇನೆಲ್ಲ ಬೆಳೆದಿದ್ದೀರಾ ನೀವು?
ನಾವು ಇದು ಡ್ರ್ಯಾಗನ್ ಫ್ರೂಟು, fashion fruit, ನಿಂಬೆ, ಪ್ಯಾರ್ಲೆ, ಪಪ್ಪಾಯಿ, ಇದು ಮರಗೆಣಸು, ಬಾಳೆ, ನಾನಾ ಥರದ್ದೆಲ್ಲ ಬೆಳೆದಿದ್ದೀವಿ.
ಡ್ರ್ಯಾಗನ್ ಫ್ರೂಟಾ? ಹಾಂ ಹಾಂ ಹ್ಞೂ ನಾನಾ ಥರದ ಏಲಕ್ಕಿ ಎಲ್ಲ ಬೆಳೆದಿದ್ದೀರಲ್ಲ.
ಏಲಕ್ಕಿ ಇದೆ.
ಅಂದರೆ ಏನು ನೀವು ನಿಮಗೆ ಸ್ವತಃ ಉಪಯೋಗಿಸೋಕ್ಕಾಗಿನಾ ಅಥವಾ ಮಾರ್ಕೆಟಿಗೆ ಸೇಲ್ ಮಾಡಿ?
ಇಲ್ಲ ಇಲ್ಲ, ಮಾರಾಟ ಮಾಡಲಿಕ್ಕಾಗಿ ಅಲ್ಲ, ನಮಗೆ ಸ್ವತಃಕ್ಕಾಗಿ.
ಸ್ವತಃಕ್ಕಾಗಿ. ಓಕೆ, ಅಂದರೆ ನೀವೇನು ಕೆಮಿಕಲ್ ಯೂಸ್ ಮಾಡೋದಿಲ್ಲ ಅಂತ
ಇಲ್ಲ ಇಲ್ಲ, ಕೆಮಿಕಲ್ ಇಲ್ಲ. ನಾವು ಎಲ್ಲಾರ ಇದು ಸಾವಯವ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಹಾಕಿ ಇದು ಮಾಡೋದು.
ಸಾವಯವವಾಗಿ ಬೆಳೆದಿದ್ದೀರಾ? ಈಗ ಫಸ್ಟಿಗೆ ಏನು ತೋರ್ಸೋಕೆ ಹೋಗ್ತೀರಿ ಈಗ?
ಡ್ರ್ಯಾಗನ್ ಫ್ರೂಟು
ಡ್ರ್ಯಾಗನ್ ಫ್ರೂಟಾ? ಓಕೆ ಓಕೆ. ಹಾಂ, ಚೆನ್ನಾಗಿ ಸುಮಾರು ಕಾಯಿ ಬಿಟ್ಟಿದ್ದಲ್ಲ. ಎಷ್ಟು ವರ್ಷ ನಂತರ ಕಾಯಿ ಬಿಡ್ತಿದ್ದು?
ಇದು 8 ತಿಂಗಳ ನಂತರ ಕಾಯಿ ಬಿಡುತ್ತೆ.
8 ತಿಂಗಳ ನಂತರ.
8 ತಿಂಗಳ ನಂತರ ಕಾಯಿ ಬಿಡುತ್ತೆ.
ಇದು ಯಾವ ಥರ ಕಾಪಾಡ್ಕೊಂಡ್ರಿ? ಯಾವ ಥರ ಎಲ್ಲಿ ಗಿಡ ಎಲ್ಲಿಂದ ತಂದ್ರಿ?
ನಾವು ಗಿಡ ಇದು ಕೇರಳದಿಂದ ತರ್ತೀವಿ.
ಕೇರಳದಿಂದ ತರಿಸಿರೋದಾ? Okay okay. ಇದು ಗೊಬ್ಬರ ಯಾವ ಥರ ಹಾಕ್ತೀರಾ ನೀವು? ಯಾವ ಥರ?
ಗೊಬ್ಬರ ನಾವು ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ, ಮೀನು ಗೊಬ್ಬರ ಹಾಕಿ ಇದು ಮಾಡ್ತೀವಿ ಅಷ್ಟು ಬಿಟ್ಟರೆ ಬೇರೆ ಕಾಯಿ ಬಿಡುತ್ತೆ.
ಹಾಂ, ಅಂದರೆ 8 ತಿಂಗ್ಳಿಗೆ ಕಾಯಿ ಬಿಡುತ್ತಪ್ಪ, 100% ಬಿಡುತ್ತೆ.
ಹಾಂ, ಕಾಯಿ ಬಿಡುತ್ತೆ.
ಹಾಂ ಹಾಂ ಹಾಂ. ಈಗ ಈ ವರ್ಷ ಫಸ್ಟ್ ಕಾಯಿ ಇದು?
ಹೌದು, ಫಸ್ಟ್ ಕಾಯಿ.
ಹಾಂ ಹಾಂ. ತಿಂದು ನೋಡಿದಿರಾ? ರುಚಿ ಮಾಡಿ ನೋಡಿದ್ದೀರಾ?
ಹಾಂ, ಚೆನ್ನಾಗಿದೆ.
ಇದು ಯಾವ ಥರ ರುಚಿ, ಯಾವ ಕಲರ್ ಇದು ಒಳಗೆ?
ಇದು ಇದು ರೆಡ್ ಕಲರ್, ಗುಲಾಬಿ ಟೈಪ್.
ಗುಲಾಬಿ ಟೈಪ್ ಬರುತ್ತಲ್ಲ.
ಹಾಂ,
ಹಾಂ ಹಾಂ ಹಾಂ. ಮತ್ತೆ ನೆಕ್ಸ್ಟು?
ನೆಕ್ಸ್ಟ್ ಇದು ಪ್ಯಾರ್ಲೆ ಗಿಡ.
ಹಾಂ, ತೈವಾನ್ ಸೀಬೆ ಅಂತನಾ?
ಇದು ತೈವಾನ್ ಸೀಬೆ ಅಂತೇಳಿ. ಹಾಂ,
ಓ, ಇದು ಇಷ್ಟು ದೊಡ್ಡ ಬಿಟ್ಟಿದೆ. ಇನ್ನೂ ದೊಡ್ಡ ಆಗುತ್ತಾ ಇದು?
ಇನ್ನು ಸಣ್ಣ ಅದು, ಇನ್ನು ದೊಡ್ಡ ಆಗುತ್ತೆ, ದೊಡ್ಡ ಆಗುತ್ತೆ.
ದೊಡ್ಡ ಆಗುತ್ತಾ? ಇದು ಹೆಂಗೆ, ಇದು ಎಷ್ಟು ದಿನ ಬೇಕು ಹಣ್ಣಾಗಕ್ಕೆಲ್ಲ?
ಹಣ್ಣಾಗ ಒಂದೊಂದುವರೆ ತಿಂಗಳು ಬೇಕು.
1.5 ತಿಂಗಳು ಬೇಕು. ಈ ಮಳೆಗಾಲದಲ್ಲೇ ಹಣ್ಣಾಗ ಜಾಸ್ತಿನಾ?
ಹಣ್ಣಾಗುತ್ತೆ, ಹಣ್ಣಾಗುತ್ತೆ.
ರುಚಿ ಹೇಗಿದೆ? ಸ್ವೀಟಾ?
ರುಚಿ ಒಳ್ಳೆ ಸ್ವೀಟ್ ಇದೆ.
ದೊಡ್ಡ ಹಣ್ಣು ಎಷ್ಟು ದೊಡ್ಡ ಬರೋದು ಒಂದು?
ಸುಮಾರು ಒಂದಿಷ್ಟು ದೊಡ್ಡ ಬರುತ್ತೆ, ಅರ್ಧ 400 ಗ್ರಾಮ್ ಬರುತ್ತೆ ಆರಾಮ.
ಅಷ್ಟು ದೊಡ್ಡ ಅಂದರೆ ಒಂದು 400. ಓ, ಅಷ್ಟು ದೊಡ್ಡ ಬರುತ್ತಾ?
ಹೌದು ಹೌದು.
ಓಹೋ ಹೋ. ಇದೆಷ್ಟು ಸುಮಾರು ಒಂದು 7-8 ಮರ ಇದೆಯಲ್ಲ?
ಹಾಂ, 7-8 ಮರ ಇದೆ.
ಹಾಂ, ಇದೆಲ್ಲ ಅದೇ ಅಲ್ಲ?
ಹ್ಞೂ, ಅದೇ ಅದೇ.
ಹ್ಞೂ ಹ್ಞೂ. ಇನ್ನೂ ಚಿಕ್ಕದಿವಲ್ಲ.
ಚಿಕ್ಕದು ಈಗ ಈಗ ಬಿಡ್ತಾ ಇರೋದು.
ಹಾಂ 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 ಹಾಂ.
ಈಗ ಮುಂದೆ ಏನು ತೋರ್ಸಕ್ಕೆ ಹೋಗ್ತೀರಾ?
ಮುಂದೆ ಏಲಕ್ಕಿ.
ಏಲಕ್ಕಿನಾ?
ಹಾಂ,
ಬನ್ನಿ, ಏಲಕ್ಕಿಗಳು. ಹಾಂ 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 ಹಾಂ.
ಬನ್ನಿ ಏಲಕ್ಕಿ ತೋರಿಸ್ತೀನಿ.
ಸುಮಾರು ಎಷ್ಟು ಗಿಡ ನಟ್ಟಿದ್ದೀರಾ?
ಸುಮಾರು ಒಂದು 150 ಗಿಡ ಇದೆ.
150 ಗಿಡ ಇದೆಯಾ?
ಹ್ಞೂ, ಅದೆಲ್ಲ ಏಲಕ್ಕಿ.
ಓಹೋ ಹೋ ಹೋ. ಇದೆಲ್ಲ ಏಲಕ್ಕಿ ಅಲ್ಲ, ಇಲ್ಲಿ ಸುತ್ತಲೂ ಕಾಣ್ತಿದೆಯಲ್ಲ.
ಹಾಂ, ಈ ಥರ ಬಿಡ್ತೇನೆ.
ಓ, ಏಲಕ್ಕಿ ಈ ಥರ ಬಿಡುತ್ತಲ್ಲ? ಹಾಂ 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 ಹಾಂ. ಇದು ಎಷ್ಟು ದಿನದ ಇದು ಇಳುವರಿ?
ಇದು ವರ್ಷಕ್ಕೆ ಒಂದೇ ಟೈಮ್ ಬರುತ್ತೆ ಇದು.
ವರ್ಷಕ್ಕೊಂದೇ ಬರೋದಾ?
ಹೌದು ಹೌದು ಹೌದು.
ಓಹೋ ಹೋ. ಇದೇ ಒಂದು ಗಿಡದಿಂದ ಎಷ್ಟು ಬರುತ್ತೆ?
ಒಂದು ಗಿಡದಿಂದ ಸುಮಾರು ಕೆಜಿ ಹತ್ತತ್ರ ಬರುತ್ತೆ, ಕೆಜಿ ಬರುತ್ತೆ.
1 kg ಬರುತ್ತಾ ಒಂದು ಗಿಡದಿಂದ?
ಹೌದು ಹೌದು
150 ಗಿಡ ಅಂದರೆ 150 kg ಬರೋ ಸಾಧ್ಯತೆ ಇರುತ್ತೆ.
ಹೌದು ಹೌದು.
ಇದು ಮಾರ್ಕೆಟಲ್ಲಿ ಹೆಂಗೆ ಇದು?
ಮಾರ್ಕೆಟಿಗೆ ನಾವು 200 ಕೊಟ್ಟಿಲ್ಲ, ಇದು ಫಸ್ಟ್ ಅಲ್ಲ, ಕೊಟ್ಟಿಲ್ಲ.
ಹಾಂ, ಓ, ಫಸ್ಟ್ ಇಳುವರಿ ಬರ್ತಾ ಇರೋದಾ?
ಹಾಂ, ಕೊಟ್ಟಿಲ್ಲ.
ಇಲ್ಲಿ ಫ್ಯಾಷನ್ ಫ್ರೂಟ್ ಇದೆ. ಇದು ನೋಡಿ, ಇಷ್ಟು ದೊಡ್ಡ ಕಾಯಿ ಬಿಡುತ್ತೆ. ಇದು ಎಲ್ಲಿಂದ ತಂದಿರೋದು ಇದು?
ಇದು ನಾವು ಕೇರಳದಿಂದ ತಂದಿದ್ವಿ.
ಕೇರಳದಿಂದನಾ?
ಹಾಂ,
ಎಷ್ಟು ದಿನಕ್ಕೆ ಕಾಯಿ ಬಿಡುತ್ತೆ ಇದು?
ಇದು ವರ್ಷ ನಟ್ಟು ಒಂದು 6 ತಿಂಗಳಾದ್ಮೇಲೆ ಕಾಯ್ಬಿಡ್ತು.
ನಟ್ಟೆ ನಟ್ಟೆ 6 ತಿಂಗಳು ಬೇಕು. ಹಾಂ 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 ಹಾಂ. ಸುಮಾರು ಕಾಯಿ ಬಿಡುತ್ತಲ್ಲ ರಾಶಿ ರಾಶಿ.
ವರ್ಷ ಸುಮಾರು ರಾಶಿ ಕಾಯ್ಬಿಡುತ್ತೆ.
ಹಾಂ, ಮಳೆಗಾಲದಾಗೆಲ್ಲ.
ಇದು ಹಣ್ಣು.
ಹಾಂ, ಹಣ್ಣು ತೋರಿಸಿ. ಇದು ಹಣ್ಣು ಅರಿಶಿನ ಆಗುತ್ತಲ್ಲ ಇದು?
ಹಾಂ, ಅರಿಶಿನ ಆಗುತ್ತೆ.
ಇದು ಒಳಗೆ ಹೆಂಗಿರುತ್ತೆ ಒಂದು ಸ್ವಲ್ಪ ಹೊಡೆದು ತೋರಿಸಿ. ಜೊತೆ ಮೀನು ಸಾಕಾಣಿಕೆ ಮಾಡಿದ್ದಾರೆ ನೋಡಿ. ಎಷ್ಟು ಇದು ಮೀನು ಎಷ್ಟು ಬಿಟ್ಟಿದ್ದೀರಾ ಮೀನು?
ಇನ್ನು 1000.
1000 ಬಿಟ್ಟಿದ್ದೀರಾ?
ಹ್ಞೂ, ಈ ಥರ ಇರುತ್ತೆ ಹಣ್ಣು.
ಈ ಥರ ಹಣ್ಣು ನೋಡು, ತಿನ್ನು ನೋಡು. ಒಳ್ಳೆ ಸ್ವೀಟ್ ಇದೆಯಲ್ಲ.
ಹ್ಞೂ,
fashion fruit ನೋಡಿ, ಇದು ಒಡೆದ್ರೆ ಈ ಥರ ಕಾಣುತ್ತೆ ಒಳಗೆ. ಸ್ವಲ್ಪ ಹುಳಿ, ಸ್ವಲ್ಪ ಸಿಹಿ ಇದೆ, ಚೆನ್ನಾಗಿದೆ. ಹೆಲ್ತಿಗೂ ಒಳ್ಳೇದಿದಲ್ಲ.
ಹಾಂ,
ಇದು ಮೀನು ಎಷ್ಟು ದೊಡ್ಡ ಆಗಿರುತ್ತೆ ಈಗ?
ಮೀನು ಒಂದು 200 ಗ್ರಾಮ್.
200 ಗ್ರಾಮ್ ಆಗಿದೆ. ಎಷ್ಟು ತಿಂಗಳಾಯ್ತು ಬಿಟ್ಟು?
ಬಿಟ್ಟು 6 ತಿಂಗಳಾಯ್ತು.
6 ತಿಂಗಳಾಯ್ತಾ? ಬನ್ನಿ, ಈಗ ಮುಂದೆ ಏನು ತೋರಿಸ್ತೀರಾ?
ಮುಂದೆ ಮರ್ಗೆಣಸು ನಿಂಬಿದ್ದೆ.
ಹಾಂ, ಮರಗಣಸ್ಗಳು ತೋರಿಸ್ತೀರಾ?
ಹ್ಞೂ,
ಬನ್ನಿ ಹೋಗೋಣ ಅಲ್ಲಿ. ನೋಡಿ, ಡ್ರ್ಯಾಗನ್ ಫ್ರೂಟನ್ನ ನಟ್ಟಿದ್ದಾರೆ. ಈ ಕಂಬ ನಟ್ಟಿ ಅದ್ರ ಮೇಲೆ ಟೈರ್ ಹಾಕಿ ಹರಡಲಿ ಅಂತೇಳಿ ನಟ್ಟಿದ್ದಾರೆ. ತುಂಬ ನಟ್ಟಿದ್ದಾರೆ ನೋಡಿ. ಇಲ್ಲಿ ಒಂದಿಷ್ಟು ಇಲ್ಲಿ ಕಾಣ್ತಾ ಇದೆ ನೋಡಿದೆ, ಸಾಲ ನಟ್ಟಿದ್ದಾರೆ. ಇಲ್ಲಿ ನೋಡಿ, ಇದು ತೋಟದ ಮಧ್ಯ ಬಾಳೆ ಗಿಡ ಹಾಕಿದ್ದಾರೆ. ಜೊತೆಗೆ ಗೆಣಸು ಇದೆ, ಮೆಣಸಿದೆ, ಬದನೆಕಾಯಿ ಇದೆ, ಸಿಕ್ಕಾಪಟ್ಟೆ ಏನೇನು ಬೇಕು ಎಲ್ಲ ಬೆಳ್ಕೊಂಡಿದ್ದಾರೆ. ಬಟ್ ಏನು ಅಂದರೆ ಇವರು ಸೇಲಿಂಗ್ ಪರ್ಪಸ್ಸಿಗೆಲ್ಲ ಮನೆ ಉಪಯೋಗಕ್ಕಾಗಿ ಬಳಸ್ಕೊಂಡಿದ್ದಾರೆ, ಅಲ್ಲ ಬೆಳೆಸ್ಕೊಂಡಿದ್ದಾರೆ ನೋಡಿ. ಟೋಟಲಿ ಕೃಷಿ ಜಾಗ ಇದು. ರಬ್ಬರ್ ಇದೆ, ರಬ್ಬರ್ ಮಧ್ಯೆ ಅಗರ್ವುಡ್ಡು, ಮಧ್ಯೆ ಅನಾನಸ್ಸು, ಹೀಗೆ ಬೇಕಾದಷ್ಟು ಬೆಳ್ಕೊಂಡಿದ್ದಾರೆ. ಇಲ್ಲಿ ನೋಡಿ ಗೆಣಸು, ಕೋಲ್ ಗೆಣಸು, ಕೋಲ್ ಗೆಣಸು, ಕೋಲ್ ಗೆಣಸಂತೂ ಸಿಕ್ಕಾಪಟ್ಟೆ ಬೆಳೆದಿದ್ದಾರೆ. ಮಧ್ಯ ಮಧ್ಯ ತೋಟ, ಹೊಸ ತೋಟ ಅಲ್ಲ, ಹೊಸ ತೋಟ ಮಧ್ಯ ಹೊಸ ಮಣ್ಣು, ಅದ್ರ ಮಧ್ಯ ಕೋಲ್ ನಟ್ಟು ಗೆಣಸನ್ನು ಬೆಳೆದಿದ್ದಾರೆ. ಕೋಲ್ ಗೆಣಸನ್ನ ಕೀಳಕ್ಕೆ ಹೋಗ್ತಿದ್ದಾರೆ ಈಗ ಸೋಮಣ್ಣ. ಇಷ್ಟು ದೊಡ್ಡ ನೋಡಿ, ಎಷ್ಟು ದೊಡ್ಡ ಆಗಿದೆ ಇದು. ಇದು ಎಷ್ಟು ದಿನ ಆಯ್ತು ನಟ್ಟು ಸೋಮಣ್ಣ ಇದು?
6 ತಿಂಗಳು.
6 ತಿಂಗಳಾಯ್ತಾ? ಈಗ ಬುಡ ಬಂದಿರುತ್ತಂತೀರಾ ಗೆಣಸು?
ಹೌದು ಹೌದು ಹೌದು, ಬಂದಿರುತ್ತೆ.
ಹಾಂ ಸರಿ, ಕೀಳಿ ನೋಡ್ದ.
ಸಾಮಾನ್ಯವಾಗಿ ಕೋಲ್ಗೆಣಸು ಎಲ್ಲೂ ಕಂಡು ಬರಲ್ಲ. ಯಾರು ಕೇರಳಿಸೋ ಮಲಯಾಳಿಸೋ ಯಾರದಾರು ಜಾಗ ಇದ್ದರೆ ಮಾತ್ರ ಅಂಥ ಪ್ರದೇಶದಲ್ಲಿ ಇರುತ್ತೆ. ಯಾಕಂದರೆ ಮಲಯಾಳಿಸ್ಗಳು ಜಾಸ್ತಿ ತಿಂತಾರೆ ಗೆಣಸನ್ನ. ಗೆಣಸಿನ ಬಿಳಿ ಭಾಗ, ಗೆಣಸಿನ ಬುಡ ಬಂತು ನೋಡಿ. ಮಣ್ಣಷ್ಟು ಕೆದರಿ ತೆಗಿಬೇಕು ನಿಧಾನ. ಇದು ಕೀಳೋದಕ್ಕೂ ಟ್ರಿಕ್ಸ್ ಇದೆ ಅಲ್ಲ.
ಹ್ಞೂ.
ಒಂದೊಂದೇ ಬುಡ ನೋಡಿ ಹೆಂಗಿದೆ. 6 ತಿಂಗಳಿಗೆ ಇಷ್ಟು ಬುಡ ಬರುತ್ತೆ ನೋಡಿ. ಇದು ಹೆಚ್ಚು ಕಡಿಮೆ 1 kg ಇದೆ. ಇದೊಂದೇ ಈಗ 1 kg ತೂಗುತ್ತೆ. ಇಷ್ಟು ದೊಡ್ಡ ಬುಡ. ಈ ಸುಮಾರು ಎಷ್ಟಿದೆ? ಒಂದು 10 kg ಮೇಲಿಲ್ಲ ಇದು?
ಅವು
ಒಂದು 20 ಹತ್ತತ್ರ ಇದೆ.
20 kg ಹತ್ತಿರ ಇದೆ.
20 kg ಹತ್ತತ್ರ. ಓಹೋ, ಒಂದು ಬುಡ ಕಿತ್ತರೆ ಇಷ್ಟೊಂದು ಸಿಗುತ್ತಲ್ಲ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಒಂದು ಗೆಣಸು ಗೆಣಸು ಹಾಕಂದ್ರೆ ಏನು ಉಪಯೋಗ ಅಂದರೆ ಗೆಣಸು ಬರುತ್ತೆ, ಅಡಿಕೆ ಬುಡಕ್ಕೆ ಸೊಪ್ಪು ಆಗುತ್ತೆ,
ಹಾಂ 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 ಸೊಪ್ಪು ಆಗುತ್ತಲ್ಲ.
ಸೊಪ್ಪು ಆಗುತ್ತೆ, ಕಳೆ ಹುಟ್ಟೋದು.
ಹಾಂ, ಬಟ್ ಗೆಣಸು ಆರೋಗ್ಯಕ್ಕೆ ಒಳ್ಳೇದಲ್ಲ.
ಹಾಂ,
ನೋಡಿ, ಒಂದು ಗೆಣಸಿನ ಬುಡದಲ್ಲಿ ಒಂದು 20 kg ಆಗುವಷ್ಟು ಗೆಣಸು ಸಿಕ್ತೀಗ ನೋಡಿ. ಅಲ್ಲೆಲ್ಲ ಕಾಣುತ್ತೆ ನೋಡಿ, ಪೂರಾ ಗೆಣಸೆ. ಅಡಿಕೆ ತೋಟದ ಮಧ್ಯೆ, ಅಡಿಕೆ ಸಸಿಗಳ ಮಧ್ಯೆ ಇಲ್ಲಿ ಕಾಣ್ತಿದೆಯಲ್ಲ, ಪೂರಾ ಅದೇ ಎಲ್ಲ ಗೆಣಸೆ. ಈ ಕಡೆನೂ ಇದೆ. ಶುಂಠಿನೂ ಬೆಳ್ಕೊಂಡಿದ್ದಾರೆ ನೋಡಿ.
ಹೋಗಕ್ಕಾಗಿ ಮಾರಾಟ ಮಾಡಲಿಕ್ಕೆಲ್ಲ.
ಹಾಂ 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 ಮಾರಾಟ ಮಾಡೋಕ್ಕಲ್ಲ, ಒಂದು ಸಾಕು.
ಹಾಂ
ನಿಮ್ಮ ಒಂದು ವರ್ಷಕ್ಕೆ ಎಷ್ಟು ಬೇಕೋ ಅಷ್ಟು ಬೆಳ್ಕೊಂಡಿದ್ದೀರ.
ಹಾಂ, ನಾವೇ ಬೆಳ್ಕೊಂತೀವಿ, ನಾವೇ ತಿಂತೀವಿ.
ಹೌದಲ್ಲ? ಏನು ಏನು ಕೊಟ್ಟಿಗೆ ಗೊಬ್ಬರ ಒಟ್ಟಿನಾಗೆ.
ಕೊಟ್ಟಿಗೆ ಗೊಬ್ಬರ ಹಾಕಿ, ಕೊಟ್ಟಿಗೆ ಗೊಬ್ಬರ ಒಂದು ಹಾಕಿ ನಾವೇ ಇದು ಮಾಡ್ಕೊಂತೀವಿ.
ಹಾಂ, ಓಕೆ ಓಕೆ.
ನಮ್ಮ
ತುಂಬ ಒಳ್ಳೇದು ಈ ಥರ ಬೆಳ್ಕೊಂಡ್ರೆ ಇದೆಯಲ್ಲ, ಮನಸ್ಸಿಗೂ ನೆಮ್ಮದಿ, ಆರೋಗ್ಯಕ್ಕೆ ಒಳ್ಳೆಯದು, ಟೋಟಲಿ ಎಲ್ಲ ರೀತಿಯಲ್ಲೂ ಒಳ್ಳೆಯದು.
ಮನೆ ಯೂಸಿಗೆ. ಹಾಂ, ಒಳ್ಳೆಯದು ಒಳ್ಳೆಯದು. ಹಾಂ, ಹೌದೌದು.
ಪಪ್ಪಳೆ ಗಿಡನೂ ನೆಟ್ಟಿರಲ್ಲ. ಇದು ಎಷ್ಟು ವರ್ಷ ಕಾಯಿ ಬಿಡೋದು? ಒಂದು ವರ್ಷಕ್ಕ?
ಹಾಂ, ಟಿಶ್ಯೂ ಕಲ್ಚರ್ ಗಿಡ.
ಒಟ್ಟು ನಿಮಗೇನು ಹೊರಗಡೆ ಏನು ಖರೀದಿ ಮಾಡೋದೇನು ಬೇಡ.
ಇಲ್ಲ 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 ಇಲ್ಲ, ನಾವೆಲ್ಲ ಮನೆ ಯೂಸಿಗೆ.
ಮತ್ತು ಬಾಳೆ ಗಿಡ, ಬಾಳೆ ಇದು ಯಾವ ಬಾಳೆ ಇದು?
ಹಾಂ, ಅದು ಕರ್ಬಾಳೆ, ಮಿಟ್ಲಿ, ಹ್ಞೂ, ಪುಟ್ಟಬಾಳೆ, ಬೂದುಬಾಳೆ, ಎಲ್ಲ ಬಾಳೆನೂ ಇದೆ.
ಹ್ಞೂ, ಕರಿಬಾಳೆ, ಪುಟ್ಟಬಾಳೆ, ನೇಂದ್ರ ಬಾಳೆ ಎಲ್ಲದೂ ಇದೆಯಲ್ಲ. ಒಟ್ಟು ಹೊರಗಡೆ ಏನು 1 ರೂಪಾಯಿ ಖರ್ಚು ಮಾಡೋದಿಲ್ಲ, ಎಲ್ಲ ಸ್ವತಃ ಬೆಳ್ಕೊಂಡು
ಹ್ಞೂ,
ಬೆಳ್ಕೊಂಡು ತಿಂತೀರ. ಈಗ ಮುಂದೆ
ಇದು ಒಂದು ತೆಂಗಿನ ಸಸಿ ಇದೆ, ಅದು ತೋರಿಸ್ತೀನಿ ಬನ್ನಿ.
ಹಾಂ, ಓ ಅದು ವಿಶೇಷವಾದ ತೆಂಗಿನ ಮರಲ್ಲ? ಹಾಂ ಹಾಂ.
ಇದು ತೆಂಗಿನ ಸಸಿ.
ಓ ಇದೇನು ವಿಶೇಷ ಕೆಂಪು ಇದೆಯಲ್ಲ, ಕೆಂದಾಳೆ ಎಳ್ನೀರಾ?
ಹೌದು ಹೌದು, ಕೆಂದಾಳು ಅಂತೇಳಿ. ಹಾಂ,
ಹಾಂ ಹಾಂ ಹಾಂ. ಎಷ್ಟು ವರ್ಷ ತಳಿ ಇದು?
ಇದು ನಾವು ನಟ್ಟು 3 ವರ್ಷ ಆಯಿತು. ಇವು 1 ವರ್ಷ ಆಯ್ತು ಕಾಯಿ ಬಿಡ್ತಾ ಇರೋದು.
ಓ 3 ವರ್ಷ ನಂತರ ಕಾಯಿ ಬಿಡುತ್ತಾ ಇದು?
2 ವರ್ಷದ ನಂತರ ಕಾಯಿ ಬಿಡುತ್ತೆ.
2 ವರ್ಷ ನಂತರ, ಒಟ್ಟು 3 ವರ್ಷ ಆಯ್ತು ಈಗ.
ಹೌದೌದು. ಹಾಂ, ಇದೊಂದು ಅದೊಂದು 2 ಮರ ಇದೆ.
ಹಾಂ, ಎಷ್ಟು ಮರ ಇದೆ ಈ ಥರದ? ಹಾಂ ಹಾಂ. ಇದು ಕಾಯಿ ತೆಂಗಿನಕಾಯಿ ಉಪಯೋಗ ಬರಲ್ಲ, ಬರೀ ಎಳ್ನೀರಷ್ಟೇ.
ಉಪಯೋಗ ಬರಲ್ಲ ಬರಲ್ಲ, ಎಳ್ನೀರು ಮಾತ್ರ.
ಇದು ಅಷ್ಟೇ ಹೆಲ್ತಿಗೆ ಮಾತ್ರ ಒಳ್ಳೆ ತುಂಬ
ಹೌದು. ಹಾಂ, ಇದು ಆಗಲಿ ಅದು ಆಗಲಿ.
ಆರೋಗ್ಯವಂತ ಎಳನೀರು ಇದು, ಹೌದಲ್ಲ? ಓಹೋ, ಇವ ಸುಮಾರು ವರ್ಷ ಆದಂಗಿದೆಯಲ್ಲ ಈ ಮರಕ್ಕೆ?
ಇದು ಹಾಂ, ಇದು ಒಂದು 7 ವರ್ಷ ಆಯ್ತು.
7 ವರ್ಷ ಆಯಿತಾ?
ಹಾಂ,
ಹಾಂ ಹಾಂ. ಇದು ಹೊರಗಡೆ ತಗೊಳ್ಳೋದು ತುಂಬ ರೇಟ್ ಇದೆ ಆ ಎಳ್ನೀರಿಗೆಲ್ಲ.
ಹೌದು ಹೌದು ಹೌದು. ಬರೀ ನೀರು 1 ಲೀಟ್ರ್ ಮೇಲೆ ನೀರು ಇರ್ತದೆ.
1 ಲೀಟ್ರ್ ಬರೀ ಎಳ್ನೀರಷ್ಟೇ 1 ಲೀಟ್ರ್ ಇರುತ್ತಾ?
ಎಳ್ನೀರು ಅಷ್ಟು ಕಾಯಿ ಆಗಲ್ಲ, ಕಾಯಿ ಆಗಲ್ಲ.
ಹಾಂ ಹಾಂ ಹಾಂ. ತುಂಬ ಚೆನ್ನಾಗಿದೆ. ಈಗ ಮುಂದೆ ಏನು ತೋರಿಸ್ತೀರಾ?
ಇನ್ನು ಲಿಂಬು ಗಿಡ ಇದೆ.
ಲಿಂಬು ಗಿಡ. ಹಾಂ, ಈ ಥರ ಸುಮಾರು ನೋಡಿದ್ನಲ್ಲ ಲಿಂಬು ಗಿಡ, ಸಿಕ್ಕಾಪಟ್ಟೆ ಕಾಯಿ ಬಿಡುತ್ತಲ್ಲ ಇದು?
ಹಾಂ, ಭಾಳ ಭಾಳ ಕಾಯಿ ಬಿಡುತ್ತೆ.
ಹಾಂ ಹಾಂ. ಇದು ಎಲ್ಲಿಂದ ತಂದ್ರಿ ಈ ಗಿಡನೆಲ್ಲ?
ಇದು ನಮ್ಮ ಓನರ್ ಬಂದಿದ್ದು
ಹಾಂ ಹಾಂ, ಕೇರಳ.
ಕೇರಳ.
ಹಾಂ ಹಾಂ. ಸಿಕ್ಕಾಪಟ್ಟೆ ಕಾಯಿ ಬಿಡುತ್ತಲ್ಲ.
ಭಾಳ ಕಾಯಿ ಬಿಡುತ್ತೆ.
ನೀವು ಹೊರಗಡೆ ಏನು ಕೊಡೋದಿಲ್ಲಲ್ಲ ಇದು?
ಇಲ್ಲ ಇಲ್ಲ ಇಲ್ಲ, ಮಾರಾಟಕ್ಕಿಲ್ಲ.
ನೀವೇನು ಉಪಯೋಗಿಸ್ತೀರ ಅಷ್ಟೇ, ಮಾರಾಟಕ್ಕಿಲ್ಲ, ಸ್ವತಃ ಉಪಯೋಗಕ್ಕಷ್ಟೇ.
ಹಾಂ, ಉಪಯೋಗಕ್ಕೆ ಮಾತ್ರ.
ಸಿಕ್ಕಾಪಟ್ಟೆ ಬಿಡುತ್ತಲ್ಲ.
ಹಾಂ, ಹಣ್ಣು ಇಡೀ ವರ್ಷ ಆಗ್ತಾ ಇರುತ್ತೆ, ಕಾಯಿ ಬಿಡ್ತಾ ಇರುತ್ತೆ, ಬಿಡ್ತಾ ಇರುತ್ತೆ, ಕಾಯಿ ಬಿಡ್ತಾ ಇರುತ್ತೆ.
ಯಾವಾಗ ಇದು ಹಣ್ಣಾಗೋದು? ವರ್ಷಿಡೀ ಬಿಡ್ತಾನೆ ಇರುತ್ತೆ. ಓಹೋ, ಈ ಹೊರಗಡೆ ಮಾರಿದ್ರೆ ನೀವು ಒಳ್ಳೆ ದುಡ್ಡು ಮಾಡ್ಕೊಳ್ಬೋದಿತ್ತಲ್ಲ.
ಇಲ್ಲ, ಮಾರಾಟ ಮಾಡಲಿಕ್ಕೆ ಅಲ್ಲಿ 4-5 ಗಿಡ ಅದು.
ಈ ಥರ ಒಂದು 3-4 ಗಿಡ ಇದೆಯಲ್ಲ, 4-5 ಗಿಡ ಇದೆ.
ಹ್ಞೂ, ಮನೆಗೆ, ನಮಗೆ, ನಮ್ಮ ಓನರಿಗೆ, ಮನೆ ಯೂಸಿಗೆ.
ಓಕೆ. ಹಾಂ ಹಾಂ. ಮನೆ ಯೂಸಿಗೆ. ಮತ್ತು ಕೋಳಿ ಗಿಳಿ ಸಾಕಿರಿ ಅಂದರೆ ಒಟ್ಟು ಹೊರಗಡೆಯಿಂದ ಏನು ತಗೊಳ್ಳೋದಿಲ್ಲ.
ಕೋಳಿ ಒಂದೆರಡು ಇದೆ ಸರಿ. ಹಾಂ, ಕೋಳಿ ಸಾಕಾಣಿಕೆ ಫಸ್ಟಿಗೆ ಮಾಡಿದ್ವಿ, ಆಮೇಲೆ ಅದು ಹೋಗಿ ಬಟರ್ ಫ್ರೂಟ್ ಕಾಯಿ ಬಿಡ್ತಾ ಇಲ್ಲ.
ಹ್ಞೂ ಹ್ಞೂ. ಆಮೇಲೆ ಬಟರ್ ಫ್ರೂಟ್ ಕಾಯಿ ಬಿಡ್ತಿದ್ಯಾ? ಇಲ್ಲಲ್ಲ, ಬಟರ್ ಫ್ರೂಟು ಇದೆಯಲ್ಲ.
ಇಲ್ಲ ಇಲ್ಲ, ಬಟರ್ ಫ್ರೂಟ್ ಇದೆ, ಕಾಯಿ ಬಿಡ್ತಾ ಇಲ್ಲ.
ಒಟ್ಟು ಸಾಮಾನ್ಯವಾಗಿ ಏನೇನು ಹಣ್ಣಿನ ಗಿಡಗಳು ಬೇಕು ಎಲ್ಲ ಜಾತಿಗಳು ಇದೆ.
ಎಲ್ಲ ಜಾತಿಯೂ ಇದೆ. ಹ್ಞೂ, ಸರಿ, ನಮಸ್ತೆ.
Okay, thank you. ಆಗಿ ಅಂದರೆ ಸಾವಯವ ಗೊಬ್ಬರ ಬಳಸಿ ಹಣ್ಣನ್ನು ತರಕಾರಿಗಳನ್ನ ಬೆಳೆಸ್ಕೊಂಡು ಆಲ್ಮೋಸ್ಟ್ ಅವರಿಗೇನು ಎಷ್ಟಾಗುತ್ತೆ ಅಷ್ಟನ್ನು ಉಪಯೋಗಿಸ್ತಾರೆ. ಉಳಿದಿದ್ದನ್ನ ಬಂದವರು ಅವ್ರ ಪರಿಚಯದವರಿಗೆಲ್ಲ ಕೊಟ್ಟು ಹೀಗೆ ಸಹಕರಿಸ್ತಾರೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಶುಭ ದಿನ. ಬಾಯ್ ಬಾಯ್.